ಶಶಿ ಭೂಮಿಸುತೋ ಬುಧಶ್ಚ ಗುರುಶ್ಚ ಶುಕ್ರಃ ಶನಿರಾಹುಕೇತವ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಭೃಗುರುವಸಿಷ್ಠ ಕ್ರತುರಂಗಿರಾಶ್ಚ ಮುನಿಃ ಪುಲಸ್ತ್ಯಃ ಪುಲಹಶ್ಚ ಗೌತಮ ರೈಭ್ಯೋ ಮರೀಚಿಶ್ಚ ವನಶ್ಚ ದಕ್ಷ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಸನತ್ಕುಮಾರಃ ಸನಕಃ ಸನಂದನಃ ಸನಾತನೋಪ್ಯಾಸುರಿಃ ಪಿಂಗಲೌ ಚ ಸಪ್ತಸ್ವರಾ ಸಪ್ತರಸಾತಲಾನಿ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಸಪ್ತಾರ್ಣವಾಃ ಸಪ್ತಕುಲಾಚಲಾಶ್ಚ ಸಪ್ತರ್ಷಯೋ ದ್ವೀಪವನಾನಿ ಸಪ್ತ ಭೂರಾದಿಕೃತ್ವಾ ಭುವನಾನಿ ಸಪ್ತ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಪೃಥ್ವೀ ಸಗಂಧಾಃ ಸರಸಾಸ್ತಥಾಪಃ ಸ್ಪರ್ಶೀ ಚ ವಾಯುರ್ಜ್ವಲನಃ ಸುತೇಜಾಃ ನಭಃ ಸಶಬ್ದಂ ಮಹತಾ ಸಹೈವ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಪೃಥ್ವೀ ಸಗಂಧ, ಪೃಥ್ವಿ ಅಂದ್ರೆ ಭೂಮಿ. ಭೂಮಿಯ ಅಸ್ತಿತ್ವದ ಪರಿಮಳ, ಅಸ್ತಿತ್ವದ ಸಂಕೇತ ಪರಿಮಳ. ಅದರ ಸುವಾಸನೆ ಇರ್ಬೋದು, ದುರ್ವಾಸನೆ ಇರ್ಬೋದು, ಪೃಥಿವಿ ಇದೆ ಅನ್ನೋದನ್ನ ನಮಗೆ ಜ್ಞಾಪಿಸತ್ತೆ. ಅಂದಾಗಿ ಗಂಧ ಪೃಥಿವಿಯ ಲಕ್ಷಣ. ಪೃಥಿವಿಯನ್ನ ಗುರುತಿಸುವುದು ಹೇಗೆ ಅಂದ್ರೆ ಅದರಲ್ಲೊಂದು ಗಂಧ ಇದೆ. ಆ ಗಂಧ ಸಹಿತವಾದ ಪೃಥ್ವಿ ನನಗೆ ಬೆಳ್ಳಂಬೆಳಗ್ಗೆ ಬೆಳಕನ್ನು ಚೆಲ್ಲಲಿ. ಏನು ಹಾಗಂದ್ರೆ, ಪೃಥ್ವಿ ಅತ್ಯಂತ ವಿಶಿಷ್ಟವಾದ ಒಂದು ಭೂತ. ಭೂತ ಅಂದ್ರೆ ಪಂಚಭೂತಗಳಲ್ಲಿ ಒಂದು.
भाषा में जवाब देना।
ಅದರ ಜೊತೆಗೆ ಸರಸಾಸ್ತಥಾಪಃ, ರಸದಿಂದ ಕೂಡಿದ ನೀರು.
ವಿಷಯ ಯಾವಾಗಲೂ ನಾವು ತಿಳ್ಕೊಳ್ಬೇಕು. ಋಷಿಗಳ ತಪಸ್ಸಿನಲ್ಲಿ ಅವರು ಯಾವತ್ತು ಪ್ರಾರ್ಥನೆ ಮಾಡುವುದು ಲೋಕ ಸಮಸ್ತ ಸುಖಿನೋ ಭವಂತು.
ಸ್ಪರ್ಶೀಚ ವಾಯು, ಬಿಸಿ ತಣ್ಣಗೆ ಮೊದಲಾದ ಸ್ಪರ್ಶದ ನೆಪವನ್ನ ಒಡ್ಡುವ ಗಾಳಿ. ಅಷ್ಟೇ ಅಲ್ಲ, ಸುತೇಜಾಹ ಜ್ವಲನಃ, ಬೆಳಕು ಚೆಲ್ಲುವ ಬೆಂಕಿ, ಸದ್ದುಂಟು ಮಾಡುವ ಆಗಸ, ಇವೆಲ್ಲವೂ ಕೂಡ ಸೃಷ್ಟಿಯಾಗಿರುವುದು ಭಗವಂತನ ಸೇವೆಗಾಗಿ. ಇವು ನಿರಂತರ ಅದಕ್ಕೆ ಸಂಬಂಧಪಟ್ಟಂತಹ ಅನೇಕ ದೇವತಾ ಸಂಗತಿಗಳನ್ನು ಉಪನಿಷತ್ತುಗಳು, ಪುರಾಣಗಳು ನಮಗೆ ತಿಳಿಸಿಕೊಡ್ತಾವೆ. ಎಷ್ಟೋ ಸರ್ತಿ ಉಪನಿಷತ್ತಿನಲ್ಲಿ ಅಸ್ಪಷ್ಟವಾದ ಸಂಗತಿಗಳನ್ನ ಆಚಾರ್ಯರು ಪುರಾಣದ ಮಾತುಗಳಿಂದ ಸ್ಪಷ್ಟಪಡಿಸ್ತಾರೆ.
ಯಾಕೆಂದ್ರೆ ಅವೆರಡರ ನಡುವೆ ಅಪೂರ್ವವಾದ ಸಂಬಂಧ ಇದೆ ಅನ್ನುವುದಕ್ಕಾಗಿ. ಆ ಸಂಬಂಧ ಇದ್ದದ್ರಿಂದ ಎಲ್ಲವೂ ಅಧ್ಯಯನಕ್ಕೆ ಯೋಗ್ಯ. ಅದರಲ್ಲಿ ಪುರಾಣ ಅಂದ್ರೆ ಅದು ತಾತ್ಸಾರ ಭಾವ, ಅದರಲ್ಲಿ ಏನು ಇಲ್ಲ, ಅದು ಬರೀ ಅಡಗುಲಚ್ಚಿ ಕತೆ ಅಂತ ವಾದ ಮಾಡುವ ಒಂದಿಷ್ಟು ದರ್ಶನಗಳ ಹಿನ್ನೆಲೆಯನ್ನ ಯೋಚಿಸಿ ಆಚಾರ್ಯರು ಎಲ್ಲಿ ಸಂದರ್ಭ ಬರುತ್ತೋ, ಎಲ್ಲಿ ಅವಕಾಶ ಕಾಣುತ್ತೋ ಅಲ್ಲಿ ಆ ಪ್ರಮೇಯಗಳ ಮೂಲ ಸಾಲುಗಳನ್ನ ಎತ್ತಿ ಹಿಡಿತಾರೆ. ಪುರಾಣ ಅಂದ್ರೆ ಅತ್ಯಂತ ನಿಕೃಷ್ಟ. ಪುರಾಣಿಕರು ಅಂದ್ರೆ ಸುಮ್ನೆ ಅವ್ರ ಹೊಟ್ಟೆಪಾಡಿಗೆ ಏನೋ ಒಂದು ಕತೆ ಹೇಳ್ತಿರ್ತಾರೆ, ಅದೆಲ್ಲ ಮನಸ್ಸಮಾಧಾನಕ್ಕೆ ಆಗಾಗ ಹೇಳುವ ಒಂದು ಅವರ ವಾಗಾಡಂಬರ ಅಷ್ಟೇ ಹೊರತು ಅದರಲ್ಲಿ ಏನು ಅಂತ ಮಹತ್ವ ಇಲ್ಲ ಅನ್ನುವ ರೀತಿಯ ಚಿಂತನೆಗಳಿವೆ. ಆದ್ರೆ ಅದು ಪುರಾಣದ ಈ ಮಾತಿನ ಮೂಲಕ, ಇದು ವಾಮನ ಪುರಾಣದ ಮಾತಾದ್ರಿಂದ ಎಷ್ಟು ಅಪೂರ್ವವಾದ ಚಿಂತನೆಯನ್ನ ವ್ಯಾಸರು ಈ ಸಾಲುಗಳಲ್ಲಿ ಹಿಡಿದಿಟ್ಟಿದ್ದಾರೆ ಅನ್ನೋದನ್ನ ನಾವು ಕಾಣ್ಲಿಕ್ಕಾಗತ್ತೆ. ಈ ಐದೂ ಕೂಡ ಮಣ್ಣು, ನೀರು, ಬೆಳಕು, ಗಾಳಿ, ಆಕಾಶ, ಇದಕ್ಕೆ ಸಂಬಂಧಪಟ್ಟಂತಹ ಧರಾ, ಅಬ್ದೇವತೆಗಳು, ವರುಣ, ಗಂಗೆ ಮೊದಲಾದವರು, ಅಗ್ನಿದೇವತೆ, ವಾಯು ಮತ್ತು ಆಗಸದ ದೇವತೆಯಾದಂತಹ ಗಣಪತಿ.
ವಿಷಯ ಯಾವಾಗ ನಾವು
ಇನ್ನು ಅನೇಕ ದೇವತೆಗಳಿದ್ದಾರೆ ಒಂದೊಂದಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಅದರ ಮಾತ್ರ ಸ್ವರೂಪವಾದಂತಹ ಶಬ್ದ, ಸ್ಪರ್ಶ, ರೂಪ, ರಸಗಂಧಗಳನ್ನು ಕೂಡ ನಿಯಂತ್ರಿಸುವಂತಹ ಗರುಡ ಶೇಷ ರುದ್ರದೇವರ ಮಡದಿಯರಿದ್ದಾರೆ. ಅವರೆಲ್ಲರೂ ಕೂಡ ಲೋಕದ ಅನೇಕ ಕಾರ್ಯಭಾರಗಳನ್ನ ನಡೆಸುವುದಕ್ಕೆ ಈ ಐದು ಭೂತಗಳನ್ನ ತನ್ಮಾತ್ರೆಗಳ ಜೊತೆಗೆ ಭಗವಂತನ ಸೇವೆಗಾಗಿ ಮೀಸಲಿಟ್ಟಿದ್ದಾರೆ. ಯಾರು ಹೀಗೆ ಈಗ ಒಂದು ಹೇಳುವುದಾದ್ರೆ ಉಪನಿಷತ್ತಿನ ನಾನು ಎಲ್ಲ ಬಿಡಿಸಿ ಹೇಳಲ್ಲ. ಪೃಥ್ವಿ ಒಂದನ್ನ ನಿರೂಪಣೆ ಮಾಡುವಾಗ ಭಗವಂತನ ಬಾಯಿಯಿಂದ ಅಗ್ನಿ ಮತ್ತೆ ಪೃಥ್ವಿ ಇಬ್ರು ಹುಟ್ಟಿ ಬರ್ತಾರೆ. ಪೃಥ್ವಿ ತನ್ನ ಒಡಲಲ್ಲಿ ಬೆಳೆದ ಬೆಳೆಗಳನ್ನೆಲ್ಲ ಓ ದೇವರೇ ಸ್ವೀಕರಿಸು, ನಿನಗಾಗಿ ಈ ಎಲ್ಲವನ್ನು ಕೂಡ ಹೆತ್ತಿದ್ದೇನೆ ಅಂತ ಅದು ಹೇಳಿ ಮುಂದಿಡುತ್ತಂತೆ. ಅಗ್ನಿ ಆ ಪೃಥ್ವಿ ಕೊಟ್ಟಂತಹ ಬೆಳೆಗಳನ್ನ ತನ್ನ ಒಡಲಲ್ಲಿ ಇರಿಸಿ ಹವ್ಯವಾಹ ನೆನೆಸಿ ಭಗವಂತನಿಗೆ ಹೋಗಿ ಮುಟ್ಟಿಸತ್ತಂತೆ. ಇವೆರಡೂ ಕೂಡ ಭಗವಂತನ ಬಾಯಿಯಿಂದ ಹುಟ್ಟಿ ಬಂದು ಬಾಯಿಗೆ ಸಂಬಂಧಪಡುವ ಅನ್ನವಾಗಿ ಬೇಯಲಿಕ್ಕೆ ಕಾರಣವಾಗಿ ಪೃಥ್ವಿ, ಬೇಯುವುದಕ್ಕೆ ಕಾರಣವಾಗಿ ಅಗ್ನಿ ಮತ್ತು ಬೇಯುವುದಕ್ಕೆ ಸಹಕರಿಸುವ ಅಗ್ನಿ, ಇದೆರಡೂ ಕೂಡ ದೇವರ ಸೇವೆಯನ್ನ ಮಾಡುತ್ತೆ ಅನ್ನೋದನ್ನ ಇಲ್ಲಿ ಸಗಂಧಾಹ ಪೃಥ್ವಿ ಸತೇಜಾಹ ಜ್ವಲನಃ ಅನ್ನುವ ಶಬ್ದ ಹೇಳುವ ಮೂಲಕ ಆ ಎರಡು ಉಪಾಸನೆಗಳ ಮುಖವನ್ನ ಈ ಶಬ್ದದ ಮೂಲಕ ನಿರೂಪಿಸಿದ್ದಾರೆ. ಇದು ವಾಮನ ಪುರಾಣದಲ್ಲಿ ಈ ಐದೂ ಭೂತಗಳು ಕೂಡ ಭಗವಂತನ ಭೂತಿಯನ್ನ ಪರಿಚಯಿಸುವುದಕ್ಕೋಸ್ಕರ ಇದೆ ಅನ್ನುವುದನ್ನ ಹೇಳಿ, ಇವಿಷ್ಟೂ ಕೂಡ ನಮಗೆ ನಿತ್ಯದಲ್ಲಿ ಬೆಳಗ್ಗೆ ಎದ್ದೊಡನೆ ನಮ್ಮ ರಕ್ಷೆಗಾಗಿ ಇರಲಿ, ನಮ್ಮನ್ನ ಬೆಳಕಿನ ದಾರಿಯಲ್ಲಿ ಕರೆದೊಯ್ಯುವುದಕ್ಕಾಗಿ ಇವರೆಲ್ಲರೂ ಕೂಡ ಸಹಕರಿಸಲಿ ಅಂತ ಒಬ್ಬನಿಗೆ ನಾವು ಊಟ ಹಾಕ್ತೇವೆ ಅಥವಾ ಒಬ್ಬನಿಗೆ ನಾವು ಕೃಷಿಗಾಗಿ ನೀರನ್ನು ಕೊಡ್ತೇವೆ, ಸೆಕೆ ಆಗಿದೆ ಅಂತ ಅವನಿಗೆ ಗಾಳಿ ಬೀಸ್ತೇವೆ, ಒಳ್ಳೆಯ ಮಾತುಗಳನ್ನಾಡಿ ಕೂತ್ಕೊಳ್ಳಿ ಅಂತ ಅವರಿಗೆ ಉಳಿದುಕೊಳ್ಳುವ ಅವಕಾಶ ನೀಡುತ್ತೇವೆ. ಪ್ರತಿಯೊಂದು ಕೂಡ ಈ ಪಂಚಭೂತಗಳ ಸಹಾಯದಿಂದ ನಾವೇನು ಅತಿಥಿಗಳ ಆತಿಥ್ಯವನ್ನ ಮಾಡ್ತೇವೆ, ಅದು ದೇವರ ಆತಿಥ್ಯ ಅಂತ ಲೆಕ್ಕ. ಅವನ ಎಲೆಗೆ ಆಹಾರ ಬಡಿಸುವುದು ಅಂದ್ರೆ ಪೃಥ್ವಿಯ ಸಮರ್ಪಣೆ. ಅದು ಬೆಂದು ಚೆನ್ನಾಗಿ ಪಕ್ವವಾಗಿದ್ರೆ ಅದು ಅಗ್ನಿಯ ಸಮರ್ಪಣೆ, ರಸವತ್ತಾಗಿದ್ರೆ ಅದು ನೀರಿನ ಸಮರ್ಪಣೆ. ಅಂಥ ಸಂದರ್ಭದಲ್ಲಿ ಗಂಟಲಲ್ಲಿ ಇಳಿಯುವುದಕ್ಕೆ ಅನುಕೂಲಕರವಾಗಿ ಅವರಿಗೆ ಆ ವಾತಾವರಣವನ್ನು ನಿರ್ಮಿಸಿದ್ರೆ ಗಾಳಿ ಆಕಾಶಗಳ ಸಮರ್ಪಣೆ ಮಾಡಿದ ಹಾಗೆ. ತುರುಕುವ ಹಾಗೆ ಗಡಿಬಿಡಿಯಲ್ಲಿ ಬಡಿಸಿ ಅವರಿಗೆ ಗಂಟ್ಲಲ್ಲಿ ಸಿಕ್ಕಿ ಅವರ ತಿನ್ನುವ ಕ್ರಿಯೆಯೂ ಕೂಡ ಒಂದು ಏನೋ ಒಂದು ಯಾಂತ್ರಿಕವಾಗುವಂತೆ ನಾವು ಮಾಡಿದ್ರೆ ಅಲ್ಲಿ ಅವರಿಗೆ ನಾವು ಅದರ ಸ್ವಾರಸ್ಯವನ್ನು ಅನುಭವಿಸ್ಲಿಕ್ಕೆ ಬಿಡದಂತೆ ನಮ್ಮ ಕೆಲಸ ಆದ್ರೆ ಆಯ್ತು ಅಂತ ನಾವು ಮಾಡಿದ್ರೆ ಆಗ ಅಲ್ಲಿ ಉಪಾಸನೆಯ ಒಂದು ಮುಖ ನಷ್ಟವಾಗುತ್ತೆ. ಅಷ್ಟೇ ಅಲ್ಲ, ಹಾಗೇನಾದ್ರೂ ಆ ಅತಿಥಿಗೆ ಅನಾನುಕೂಲ ಉಂಟಾಯಿತು ಅಂದ್ರೆ ಅದರ ದೋಷವೂ ಕೂಡ ನಮಗೆ ತಾಗತ್ತೆ. ಹಾಗಾಗಿ ಈ ಐದೂ ಸೇರಿದ ಅಂದ್ರೆ ಮಾತ್ರಾ ಸಹಿತವಾದ ಪಂಚಭೂತಗಳ ಪ್ರಾರ್ಥನೆ ಮಾಡ್ತಾ ಸ್ಮರಣೆ ಮಾಡ್ತಾ ಭಗವಂತನ ಸೇವೆಗಾಗಿರುವ ನೀವಿಷ್ಟೂ ಜನ ನಮಗೆ ರಕ್ಷಣೆ ಕೊಡಿ ಅಂತ ಕೇಳುವ ಮಾತು ಬಂತು. ಇದು ಇಲ್ಲಿಯ 4 ಸಾಲುಗಳು ಪೂರ್ತಿ, 5 ಸಾಲು ಪೂರ್ತಿ. ಅಂದ್ರೆ ಪಂಚ ಅನ್ನುವ ಶಬ್ದದಿಂದ ಪ್ರಪಂಚವನ್ನ ಪರಿಚಯಿಸುವ ಪದ್ಯಗಳಲ್ಲಿ ಪ್ರಭಾತ ಪಂಚಕ ಅಂತಾನೆ ಹೆಸರು ಇದಕ್ಕೆ. ಇತ್ತಂ ಪ್ರಭಾತೆ ಪರಮಂ ಪವಿತ್ರಂ ಪಠೇತ್ ಸ್ಮರೇದ್ವಾ ಶೃಣುಯಾಚ್ಚ ತದ್ವತ್ ದುಸ್ವಪ್ನ ನಾಶಸ್ತ್ವಿಹ ಸುಪ್ರಭಾತಂ ಭವೇಚ್ಚ ನಿತ್ಯಂ ಭಗವತ್ ಪ್ರಸಾದಾತ್. ಈ ಸ್ತೋತ್ರವನ್ನ ನಿತ್ಯದಲ್ಲಿ ಬೆಳಗ್ಗೆ ಎದ್ದೊಡನೆ ಪ್ರಾರ್ಥಿಸಿದೆವು ಅಂತಾದರೆ ಕೆಟ್ಟ ಶಕುನವನ್ನ ಹೇಳುವ ದುಸ್ವಪ್ನದಿಂದ ಏನಾದ್ರೂ ಒಂದು ದುಸ್ಥಿತಿ ಒದಗುವಂತಹ ಅಪಾಯ ನಮಗಿದ್ರೆ ಅದನ್ನ ಈ ಪ್ರಭಾತ ಪಂಚಕದ ಪಾರಾಯಣದಿಂದ, ಪ್ರಾರ್ಥನೆಯಿಂದ, ಅರ್ಥಾನುಸಂಧಾನದಿಂದ ನಮ್ಮ ಬದುಕು ಅತ್ಯಂತ ಸುಸ್ಥಿರವಾಗತ್ತೆ. ಇದು ಇತ್ತಂ ಈ ರೀತಿಯಾಗಿ ಪ್ರಭಾತೆ ಬೆಳಗ್ಗೆ ಎದ್ದು ಅತ್ಯಂತ ಪರಮ ಪವಿತ್ರಂ ಪರಮಂ ಪವಿತ್ರಂ ಪಠೇತ್, ಪಾಠ ಪಠನೆ ಮಾಡಬೇಕು, ಸ್ಮರಣೆ ಮಾಡಬೇಕು. ಯಾರಾದ್ರೂ ಹೇಳ್ತಾ ಇದ್ರೆ ಕಿವಿ ಕೊಟ್ಟು ಅದನ್ನ ಕೇಳಬೇಕು. ನಂಬರಲ್ಲವಿ ಅವ್ರೇನೋ ಹೇಳ್ಕೊಳ್ತಾರೆ ಅಂತ ಬಿಡದೆ ಕಿವಿ ಕೊಟ್ಟು ಅದಕ್ಕೆ ಗೌರವವನ್ನು ಸೂಚಿಸಿದ್ರೆ, ಗೌರವ ಸೂಚಿಸುವುದು ಕೇವಲ ಹೇಳುವುದರ ಮೂಲಕ ಮಾತ್ರ ಅಲ್ಲ, ಕೇಳುವುದರ ಮೂಲಕವೂ ನಾವು ಆ ಭಾವವನ್ನ ಗಟ್ಟಿಗೊಳಿಸಿದ್ರೆ ಅದರಿಂದ ವಿಶೇಷವಾದ ಫಲ ಇದೆ ಅಂತ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಕೆಟ್ಟ ಫಲಗಳಾದ ಜೀವನದ ಅನಾನುಕೂಲತೆಗಳೆಲ್ಲವೂ ಕೂಡ ಇದರಿಂದ ಪರಿಹಾರವಾಗುತ್ತೆ. ಭಗವಂತನ ವಿಶೇಷ ಪ್ರಸಾದ ಉಂಟಾಗುತ್ತೆ. ಎಲ್ಲ ಬಯಸುವುದು ಏನು ಹೇಳಿ? ಮುಕ್ತಾನಾಂ ಪರಮಾಗತಿ, ಬಿಡುಗಡೆಯ ದಾರಿಗೆ ದಾರಿ ತೋರುವವ, ಬಿಡುಗಡೆಯ ಕಡೆಗೆ ದಾರಿ ತೋರಿಸುವವ, ಸ್ವತಃ ತಾನು ನಮ್ಮ ಜೊತೆಗಿದ್ದು ನಮ್ಮ ಭಯವನ್ನ ದೂರೀಕರಿಸುವವ, ಸಂಸಾರದ ಕೆಟ್ಟ ಪ್ರಭಾವವನ್ನ ಪಾರುಗಾಣಿಸುವವ. ಈ ಪ್ರಸಾದ ಉಂಟಾಯಿತು ಅಂತಂದ್ರೆ, ಪ್ರಸಾದ ಅಂದ್ರೆ ಅನುಗ್ರಹ, ಈ ಅನುಗ್ರಹ ಉಂಟಾಯಿತು ಅಂತಂದ್ರೆ ನಮ್ಮ ಬದುಕು ಸಾರ್ಥಕ ಅನ್ನೋದು ಒಟ್ಟು ಈ ಪ್ರಭಾತ ಪಂಚಕದ ಫಲವಾಗಿ ದುಸ್ವಪ್ನ ನಾಶ ಆಗುವುದು ಈ ಫಲದ ವಿಶೇಷತೆ, ಈ ಪ್ರಾರ್ಥನೆಯ ವಿಶೇಷತೆ. ಇನ್ನು ಅಂಥದ್ದೇ ಪುರಾಣದಲ್ಲಿ ಜಯೋ ವೈ ಸ್ಮರತಿ ಪ್ರಭಾತೆ ತಸ್ಯಾರ್ಥಲಾಭೋ ವಿಜಯಶ್ಚ ಹಸ್ತೆ. ಬೆಳಗ್ಗೆ ಪ್ರಭಾತದ ಕಾಲದಲ್ಲಿ ಪೃಥುವನ್ನ ಸ್ಮರಣೆ ಮಾಡ್ಬೇಕಂತೆ. ವೇನನ ಮಗ ಅವನು, ವೈನ ಅಂತ ಕರೆದ್ರು ಅವನನ್ನು. ಅವನು ಸಮಸ್ತ ಭೂಮಿ ತನ್ನ ಫಲವನ್ನ ಮರೆಮಾಚಿ ಏನನ್ನೂ ಎತ್ತಿಕೊಡದೆ ಇದ್ದ ಸ್ಥಿತಿಯಲ್ಲಿ ಮತ್ತೆ ಪೃಥ್ವಿ ಅನ್ನುವ ಹೆಸರು ಬರ್ಲಿಕ್ಕೆ ಕಾರಣವಾಗಿ ಹಸನುಗೊಳಿಸಿದವಾದ್ರಿಂದ ನಮ್ಮ ಪೃಥ್ವಿ ನಮಗೆ ಫಲಿಸುವುದಕ್ಕೆ ಬೇಕಿರುವ ಅವಕಾಶವನ್ನು, ಆ ಪೃಥ್ವಿಯಿಂದ ನಮಗೆ ಜೀವನಕ್ಕೆ ಬೇಕಿರುವ ಅವಶ್ಯಕತೆಗಳನ್ನು ಪಡೆಯುವ ಅವಕಾಶ ಒದಗಿದ್ದು ಪೃಥುವಿನಿಂದ. ಈಗಲೂ ಅದು ಪೃಥ್ವಿ ಅನ್ನುವ ಶಬ್ದದಿಂದ ವಾಚ್ಯವಾದದ್ದು ಈ ಪೃಥುವಿನ ಕಾರಣದಿಂದಾಗಿ. ಇನ್ನೊಬ್ಬ ಮಹಾ ರಾಜರ್ಷಿ ಹೈಹಯ ವಂಶದಲ್ಲಿ ಬಂದ ಅರ್ಜುನ, ಅವನನ್ನ ಕಾರ್ತವೀರ್ಯ ಅರ್ಜುನ ಅಂತನೂ ಕರೀತಾರೆ. ಆ ಅರ್ಜುನನ ಸ್ಮರಣೆಯಿಂದ ಕಳೆದು ಹೋದ ಸಂಗತಿಗಳೆಲ್ಲ ಮರಳಿ ಬರುತ್ತೆ ಅನ್ನುವ ಹೆಮ್ಮೆ ಇದೆ. ಶಾಕುಂತಲೇಯಂ ಭರತಂ, ಭರತರು ಬಹಳ ಜನ ಇದ್ದಾರೆ. ವಂಶದ ಉದ್ಧಾರಕ್ಕೆ ಕಾರಣನಾಗಿ ಭಾರತದ ಭವ್ಯತೆಯನ್ನು ಲೋಕದಲ್ಲಿ ಮತ್ತಷ್ಟು ದೃಢಗೊಳಿಸಿದವನಾಗಿ ಪಾಂಡವರ ಪೂರ್ವಜನಾಗಿ ಭರತನನ್ನ ಸ್ಮರಿಸಬೇಕು. ಶಾಕುಂತಲೇಯಂ, ಶಕುಂತಲೆಯ ಮಗನಾಗಿ ದಿಟ್ಟ ಹೆಣ್ಣಾಕೆ. ನಾವು ಕಲ್ಪಿಸಿಕೊಂಡ ಕಥಾನಕದ ತುಂಬಾ ಕಷ್ಟಕ್ಕೊಳಗಾದ ಅಥವಾ ಇನ್ನೊಬ್ಬರಿಂದ ಒಂದು ರೀತಿಯಲ್ಲಿ ದಬ್ಬಾಳಿಕೆಗೆ ಒಳಗಾದ ಹೆಣ್ಮಗಳಲ್ಲ ಅವಳು. ಅವಳು ರಾಜನನ್ನೇ ಎದುರಿಸಿ ಮಾತನಾಡ್ತಾಳೆ. ರಾಜ ತನ್ನ ತಪ್ಪನ್ನು ಒಪ್ಪಿಕೊಳ್ತಾನೆ. ನಾವು ನೋಡುವ ಶಕುಂತಲೆಯನ್ನು ನೋಡಿದ್ರೆ ಪುರಾಣ ಎಷ್ಟು ಕೆಟ್ಟದಾಗಿದೆ ಅಂತ ಅನ್ಸ್ಬಿಡುತ್ತೆ. ಆದ್ರೆ ಆ ಪಾತ್ರವನ್ನ ವೇದವ್ಯಾಸರು ಕಲ್ಪಿಸಿದ ರೀತಿಯಲ್ಲಿ ನಾವು ಗಮನಿಸಿದ್ರೆ ಅತ್ಯಂತ ಸಶಕ್ತಳಾದ ಹೆಣ್ಮಗಳವಳು. ಅಂತಹ ಮಗಳ ಹೆಸರಿನಿಂದ ಭರತನನ್ನ ಸ್ಮರಿಸ್ತಾರೆ.
ಶಾಕುಂತಲೇಯಂ ಭರತಂ ಅಂದ್ರೆ ಆ ತಾಯಿಯ ವಿಶೇಷ ಆರೈಕೆ ಆ ಮಗುವಿಗೆ ಇದ್ದದ್ರಿಂದ ತಂದೆಗಿಂತ ಹೆಚ್ಚು ನೋಡಿಕೊಂಡವಳು ತಾಯಿ. ಆ ಶಕ್ತಿ ಇರುವುದು ತಾಯಿಗೆ. ಆದ್ರಿಂದಾಗಿ ಮಗುವಿಗೆ ಸಂಸ್ಕಾರವನ್ನ ಕೊಡುವ ಪೂರ್ಣ ಶಕ್ತಿ ಅದು ಶಕುಂತಲೆಯಿಂದ ಆ ಮಗುವಿಗೆ ಬಂತು, ಭರತನಿಗೆ ಬಂತು. ಆದ್ರಿಂದ ಆ ವಂಶ ಅತ್ಯಂತ ಸಂಸ್ಕೃತವಾಯಿತು. ಇನ್ನು ನಲ, ದಮಯಂತಿಯ ಮನದನ್ನ, ನಿಷಧ ದೇಶದ ರಾಜ, ಎಂಥ ಕಷ್ಟ ಕಾಲ ಬಂದಾಗಲೂ ದೇವರನ್ನ ಬೈಕೊಳ್ಳದೆ ಎಲ್ಲವನ್ನೂ ಬಂದಂತೆ ಸ್ವೀಕರಿಸಿ, ಅವನ ದೇಹ ವಿಕಾರ ಆಯಿತು, ಅವನ ಬಟ್ಟೆ ಹೊರಟೋಯ್ತು, ಅವನಿಗೆ ಆಹಾರ ಇಲ್ಲದೆ ಹೋಯ್ತು, ಅವನ ಹೆಂಡತಿ, ರಾಜ್ಯ, ಮಕ್ಕಳು ಎಲ್ಲವೂ ನಷ್ಟವಾಯಿತು. ಈ ಕಷ್ಟ ನಾವು ಬೇರೆಯವರಿಗೆ ಯೋಚನೆ ಮಾಡಿದ್ರೆ ಅದು ಹೋಲಿಸ್ಲಿಕ್ಕೆ ಬರದೇ ಇರುವಂಥದ್ದು. ಬೀದಿಗೆ ಬಿದ್ದ, ತಿರಸ್ಕೃತನಾದ, ಊರಿನವರಿಂದ ಛೀಮಾರಿ ಹಾಕಿಸಿಕೊಂಡ, ಕಾಡಿನಲ್ಲಿ ಓಡಾಡಿದ, ಹೆಂಡತಿಯಿಂದಲೂ ದೂರವಾಗಬೇಕಾದ ಸ್ಥಿತಿ ಬಂತು. ಮಕ್ಕಳಂತೂ ಕೈ ಹತ್ತಿರವೇ ಸಿಗ್ಲಿಲ್ಲ. ಅಷ್ಟರಲ್ಲಿಯೂ ಉಪಕಾರದ ಕಾರಣಕ್ಕಾಗಿ ದೇಹ ವಿಕಾರವಾಯಿತು. ತಾನು ಯಾರು ಅಂತ ತನಗೇ ಪರಿಚಯ ಇಲ್ಲದಷ್ಟು ಆ ದುಸ್ಥಿತಿ ಆತನನ್ನ ಆವರಿಸಿಕೊಂಡಿತು. ಯಾರದ್ದೋ ಮನೆಯಲ್ಲಿ ಜೀತಕ್ಕಿರ್ಬೇಕಾಯ್ತು. ತನ್ನ ಮುಂದೆಯೇ ತನ್ನ ಹೆಂಡತಿಗೆ ಮತ್ತೆ ಸ್ವಯಂವರ ಆಗತ್ತೆ ಅಂತ ಗೊತ್ತಾದಾಗ ಎದೆ ಸೀಳಿ ಹೋಗುವಂತಹ ನೋವನ್ನು ಅನುಭವಿಸಬೇಕಾಯಿತು. ಆದ್ರೆ ಅದು ಅವಳ ಉದ್ದೇಶ ಒಳ್ಳೇದಿತ್ತು, ಇವನನ್ನ ಹುಡುಕುವುದೇ ಇತ್ತು ಅಂತ ಆಮೇಲೆ ಗೊತ್ತಾಯಿತು. ಆದ್ರೆ ಆರಂಭದಲ್ಲಿ ಅವನಿಗಾದ ವ್ಯಥೆ ಅಪರಿಹಾರ್ಯ. ಹಾಗಿದ್ರೂ ಕೂಡ ಇಷ್ಟೆಲ್ಲ ದುಸ್ಥಿತಿಗಳು ಉಂಟಾದಾಗಲೂ ಅವನು ಯಾವತ್ತೂ ಯಾರನ್ನೂ ನಿಂದಿಸ್ಲಿಕ್ಕೆ ಹೋಗ್ಲಿಲ್ಲ ಮತ್ತು ತನ್ನ ಈ ದುಸ್ಥಿತಿಯನ್ನ ತಪಸ್ಸಾಗಿ ಬದಲಾಯಿಸಿಕೊಂಡ. ಆ ಕಾರಣಕ್ಕಾಗಿ ನಾವು ಇವತ್ತು ಕಲಿಯ ದೋಷ ಪರಿಹಾರಕ್ಕಾಗಿ, ದುಷ್ಟ ಜನರ ಸಹವಾಸದಿಂದ ಬರುವ ದೋಷವನ್ನ ದೂರೀಕರಿಸುವ ಧೈರ್ಯವನ್ನು ಹೊಂದುವುದಕ್ಕಾಗಿ ನಳನನ್ನ ಸ್ಮರಿಸಬೇಕು ಅನ್ನುವ ಮಾತಿದೆ. ಹಾಗೆ ನಳಂ ರಾಮಂ, ಶ್ರೀರಾಮಚಂದ್ರ ಅಥವಾ ಪರಶುರಾಮ, ಎರಡೂ ರಾಮ ಶಬ್ದ ವಾಚ್ಯವೇ. ಇನ್ನೂ ಸೂಕ್ಷ್ಮ ಗಮನಿಸಿದ್ರೆ ಬಲರಾಮನನ್ನು ಸೇರಿಸಿಕೊಳ್ಳಬಹುದು. ಯೋ ವೈ ಸ್ಮರತಿ ಪ್ರಭಾತೆ, ಯಾರು ಬೆಳಗ್ಗೆ ಎದ್ದು ಧನುರ್ಧಾರಿಯಾದ ಪರಶುಧರನಾದ ಕೋದಂಡರಾಮನನ್ನೋ ಪರಶುರಾಮನನ್ನೋ ಹಲಾಯುಧ ರಾಮನನ್ನೋ ನಾವು ಸ್ಮರಿಸಿದೆವು ಅಂತಾದ್ರೆ ನಮ್ಮ ಬದುಕು ಅತ್ಯಂತ ಮಂಗಳಮಯವಾಗತ್ತೆ. ತಸ್ಯಾರ್ಥ ಲಾಭೋ ವಿಜಯಶ್ಚ ಹಸ್ತೆ. ನೆಮ್ಮದಿ ಎಂಬ ಸಂಪತ್ತು ಆತನದ್ದಾಗತ್ತೆ. ಕಷ್ಟಗಳ ಕಳೆದುಕೊಳ್ಳುವಿಕೆಯ ಶಕ್ತಿ ಆತನಿಗೆ ಒದಗುತ್ತೆ. ಹೋದಲ್ಲೆಲ್ಲ ಗೆಲುವು ಆತನಿಗೆ ಅವನದ್ದೇ ಸೊತ್ತು ಅನ್ನುವ ಹಾಗೆ ಜೊತೆಗಿರುತ್ತೆ. ಇದೆಲ್ಲ ಈ ಶ್ಲೋಕದ ಹಿನ್ನೆಲೆಯಲ್ಲಿ ನಾವು ಅನುಸಂಧಾನ ಮಾಡಬೇಕಾದ ಫಲ ಅಂತ ಹೇಳುತ್ತಾರೆ. ಇನ್ನು ಒಂದೆರಡು ಸಾಲಿದೆ, ಒಂದು ಸಾಲಿದೆ, ಅದನ್ನು ಮತ್ತೆ ನಾಳೆಯ ಇದನ್ನೇ ಒಂಚೂರು ಇನ್ನು ನೋಡ್ಲಿಕ್ಕಿದೆ, ನೋಡಿ ಆಮೇಲೆ ಈ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಬೆಳಗಿನ ಹೊತ್ತು ಸ್ಮರಣೆಯ ಈ ಋಷಿಗಳ, ದೇವತೆಗಳ, ಭಗವಂತನ ಅದರ ಜೊತೆಗಿರುವಂತಹ ಇನ್ನಿತರ ಸಂಗತಿಗಳನ್ನು ಮತ್ತೆ ನಾವು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು.